ನಮ್ ಶಂಕರಪ್ಪ ಬರ್ತಿದ್ದಾನೆ. ಏನ್ಲ ಶಂಕರಪ್ಪ, ಏನ್ ಸಮಾಚಾರ? ಎಲ್ಲ ಇಷ್ಟೊತ್ತವರೆಗೂ ನಿಂದೇ ಯೋಚನೆ ಮಾಡ್ಕೊಂಡ್ ಬರ್ತಿದ್ದೆ ಕಣಲ್ಲ. ಎಲ್ಲೋಗಿದ್ದಲ್ಲೋ ಈ ಕಡೆಯಿಂದ ಬರ್ತಿದ್ದೆ, ಏನ್ ತಿಪ್ಟೂರಿಗೆ ಹೋಗಿದ್ದೆ ಅಲ್ಲ?
ಇಲ್ಲ ರಂಗಪ್ಪ, ಬ್ಯಾಂಕ್ ಹತ್ರ ಸ್ವಲ್ಪ ಕೆಲಸ ಇತ್ ಕಣೋ, ಹೋಗಿ ಮುಗಿಸ್ಕೊಂಡು ಬಂದೆ. ಅದಕ್ಕೆ ಹೋಗಿದ್ದೆ ತಿಪ್ಟೂರ್ಗೆ. ಮತ್ತಿನ್ನೇನಪ್ಪ ಸಮಾಚಾರವು? ಕಾಣ್ತಿರ್ಲಿಲ್ವಲ್ಲ, ಎಲ್ಲೋಗಿದ್ದೆ ಬೆಳಿಗ್ಗೆ? ಇಲ್ಲಿ ಡೈರಿ ತಾವಲು ಸಿಗ್ಲಿಲ್ಲ ಏನಿಲ್ಲ, ಹಾಲ್ ಹಾಕಕ್ಕೆ ನಿಮ್ ಹುಡ್ಗ ಬಂದಿದ್ದ?
ಕಣ ಇವತ್ತು ಯಾಕ ಒಂದ್ ಸ್ವಲ್ಪ ತಡವಾಗಿದ್ದೆ ಕಣ ನಾನು. ಯಾಕ ಮೈಕೈ ನೋವು ಜಾಸ್ತಿ ಆಗ್ಬಿಟ್ಟಿತ್ತು. ನಿನ್ನೆ ಬೇರೆ ಹೊಲ್ದ ಹತ್ರ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಮುಂಗಾರ್ ಬೆಳೆ ಅವು ಇವು ಹಾಕಿ ಹೊಲ್ದಲ್ಲಿ ಬೇರೆ ಕೆಲಸ ಮಾಡ್ಬಿಟ್ಟು ಬಿಸ್ಲಲ್ಲೂ ಅದಕ್ಕೂ ಅದಕ್ಕೂ ಯಾಕ ಮೈಕೈ ನೋವೆಲ್ಲ ನೋವು ಬಂದ್ಬಿಟ್ಟಿತ್ತು ಕಡ್ಲ. ಅದಕ್ಕೆ ಎದ್ದು ತೋಟದ ಹತ್ರನೂ ಹೋಗ್ಲಿಲ್ಲ ಏನಿಲ್ಲ. ಸುಸ್ತಾಗಂಗ ಆಗ್ಬಿಟ್ಟಿತ್ತು. ತಡವಾಗಿ ಎದ್ದು ಆ ಹುಡ್ಗನೇ ಎಲ್ಲ ಹಾಲು ಎಲ್ಲ ಕರೆದು ಅವನೇ ಹಾಲಾಕ್ ಬಂದ. ಅದಕ್ಕೆ ಇವತ್ತು ಡೈರಿ ತಾವೇನೋ ಬರ್ಲಿಲ್ಲ. ಇವಾಗ ಎದ್ದು ಹೋಗ್ತಿದ್ದೀನಿ ತೋಟದ ಹತ್ರ. ಮತ್ತಿನ್ನೇನ್ ಸಮಾಚಾರ?
ಓ, ಸಮಾಚಾರ ಇನ್ನೇನು ಹೇಳೋಣ. ನೀನ್ ಪುರ್ಸೊತ್ತಾಗಿದ್ದಿದ್ರೆ ಒಂದ್ ಸ್ವಲ್ಪ ಕೆಲಸ ಐತ್ ಕಣ, ಎಲ್ಲ ಹೋಗ್ ಬರೋಣ ಅನ್ಕೊಂಡಿದ್ದೆ. ನೀನ್ ನೋಡಿದ್ರೆ ನೀನು ಮೈ ಕೈ ನೋವೆಲ್ಲ ಆಗ್ತೈತಂತ ಹೇಳ್ತಿದ್ಯಪ್ಪ ನೀನು. ಇನ್ನೇನ್ ಮಾಡಕ್ಕಾಗುತ್ ಕಣ, ಹೋಗು.
ಏನ್ ಕೆಲ್ಸನೋ ಅಂತದು? ನನ್ನಿಂದ ಅಂತ ಕೆಲ್ಸ ಏನಾಗ್ಬೇಕಿತ್ತು ನಿನಗೆ? ಎಲ್ಲಿ ಹೋಗ್ಬೇಕು ಹೇಳು, ಅದೇನು ನೋಡೋಣ. ಆದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಬರಲ್ಲ ಅಂತ ಹೇಳ್ತೀನಿ, ಅದಕ್ಕೇನಂತೆ.
ಓ ಹೋಗಪ್ಪ, ಇವಾಗ ನೀನೆಲ್ಲ ಬರ್ತೀಯ? ಮೈ ಕೈ ನೋವು ಆಗ್ತೈತೆ, ಹುಷಾರಿಲ್ದಂಗ ಆಗೈತಂತ ಬೇರೆ ಹೇಳ್ತಿದ್ಯಾ, ಮತ್ತೆ ಯಾಕ್ ಬೇಕು ಮತ್ತೆ? ಸುಮ್ಮಕ್ ಹೋಗು, ನೋಡೋಣಂತೆ. ನಾಳೆ ನಾಡಿದ್ರು ಪುರ್ಸೊತ್ತಾದ್ರೆ ಬೇಕಾದ್ರೆ ಬರ್ತೀನಿ, ಒಂದ್ಸಲಿ ಹೇಳ್ತೀನಿ, ನೋಡೋಣಂತೆ.
ಎಲ್ಲ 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 ಇವನು ಯಾವಲ್ಲ, ಇವ್ನು ಹಿಂಗಾಡ್ತಾನೆ ಇವನು ಅಲ್ವದಲ್ಲ. ನಾನು ಬರೋದು ಬಿಡೋದು ಆಮೇಲೆ ಕಣೋ, ಎಲ್ಲಂತ ಒಂದ್ ಮಾತು ಹೇಳೋದಕ್ಕೆ ಏನ್ ದುಡ್ಡು ತಗೊಂತೀನ ನಾನು ಕೇಳೋದಕ್ಕೆ? ಹೇಳು ಒಂದ್ ಮಾತು, ಏನು ಆಗಲ್ಲ.
ನೀನು ಒಂದ್ಸಲಿ ಇಟ್ಕೊಂಡ್ಬಿಟ್ರೆ ನೀನು ಬಿಡೋ ಮನುಷ್ಯನೇ ಅಲ್ಲ ಕಣ, ನೀನು ಹೇಳೋವರೆಗೂ ನೀನು. ಏನಿಲ್ಲ ಕಣವು, ಅದೇ ಆ ಕಟ್ಟೆ ತವ ಮೀನ್ ಹಿಡಿತಿದಾರಂತೆ ಎಲ್ಲಾರು ಊರ್ ಜನ ಎಲ್ಲ. ಅದೇ ನಮ್ ತೋಟದಿಂದ ಪಕ್ಕದಲ್ಲಿ ಆ ಕಟ್ಟೆ ನೀರ್ ಹೋಗಲ್ವೇನ, ಆ ದೊಡ್ಡ ಕಟ್ಟೆ ಇಲ್ವಾ ಅಲ್ಲಿ, ಅಯ್ಯೋ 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 ವಿಪರೀತವಾಗಿ ಮೀನ್ ಹಿಡಿತಿದಾರಂತೆ ಕಣೋ ಎಲ್ಲಾರು. ಜಾಸ್ತಿ ಈ ಕಾಮನ್ ಕಾರ್ಕ್ ಮೀನೆ ಅಂತ ಇರೋದು, ಕಾಮನ್ ಕಾರ್ಕು ಜಿಲೇಬಿ ಮೀನೆ ಅಂತೆ. ಮೊನ್ನೆ ಅವ್ನು ನಮ್ ಇವನ್ ಇದಾನಲ್ಲ, ಯಾರಂತೀಯ ಅವನು, ನಮ್ ಗಂಗಣ್ಣ, ಅವನ ನಿಂಗಣ್ಣ, ಅವರೆಲ್ಲಾರು ನೀನು ಹೊಸಿ ಮೀನ್ ಇಟ್ಕೊಂಬಂದ್ರು ಅನ್ಕೊಂಡಿದ್ಯಾ? ಎಲ್ಲಾರು ಒಂದು 5-5, 6-6 ಕೆಜಿ ಮೀನ್ ಇಟ್ಕೊಂಬಂದ್ರು ಕಣವು. ಇವತ್ ಬೆಳಿಗ್ಗೆ ಇನ್ನು ಇವನು ನಮ್ ಜಯಣ್ಣ ಇಟ್ಕೊಂಬಂದಾನೆ, ಕೋಳಿ ಅಂಗಡಿ ಜಯಣ್ಣ, ಲೆಕ್ಕ ಹಾಕು. ಅಂತದ್ರಲ್ಲಿ ನಾವು ಇವೆಲ್ಲದನ್ನು ತಿಳಿದು ಇವೆಲ್ಲ ಗೊತ್ತಿದ್ದು ನಾವು ಸುಮ್ಮನಿದ್ರೆ ಸರಿ ಆಗುತ್ತೆ ಅಲ್ಲ. ಅದಕ್ಕೆ ನಾನು ಬೆಳಿಗ್ಗೆನೇ ಹೋಗೋಣ ಅನ್ಕಂಡೆ, ನೀನ್ ಬೇರೆ ಕಾಣ್ಲಿಲ್ವಲ್ಲ, ಅದಕ್ಕೆ ತಿಪ್ಟೂರಿಗೆ ಹೋಗಿ ಬರೋಣ, ಆಮೇಕಿಂದ ಬೇಕಾದ್ರೆ ರಂಗಪ್ಪ ಇರ್ತಾನಲ್ಲ, ಬಂದಿದ್ರೆ ಬೇಕಾದ್ರೆ ಮಂತ ಹೋಗಿ ಕರ್ಕೊಂಡು ಹೋಗೋಣ ಅಂತ ಹಂಗೆ ಹೇಳ್ಕೊಂಡ್ ಬಂದೆ. ಆದ್ರೂ ಅದಕ್ಕೆ ನೀನು ಒಂದ್ ಸ್ವಲ್ಪ ಬೇಗ ಬಂದಿದ್ದು, ಇನ್ನೂ ತಿಪ್ಟೂರಲ್ಲಿ ಅವು ಇವು ಕೆಲ್ಸಗಳಿದ್ದು ಎಲ್ಲ ಬಿಟ್ಟು ನೀನು ಕರ್ಕೊಂಡು ಹೋಗೋಣ ಅಂತಾನೆ ಬೇಗ ಬಂದಿದ್ದು. ನೋಡಿದ್ರೆ ನೀನ್ ಯಾಕೆ ಹುಷಾರಿಲ್ಲ ಅಂತ ಬೇರೆ ಹೇಳ್ತೀಯಾ, ಇನ್ನೆಲ್ಲ ಬರ್ತೀಯಾ ಕಣ್ ಹೇಳು.
ಅಲ್ಲ ಶಂಕರಪ್ಪ, ಹಿಂಗ್ ಹೇಳ್ತೀಯ? ಮೀನ್ ಇದಾವನ್ನು ಆ ಕಟ್ಟೆಲಿ? ಏ, ನಾನು ಇಲ್ಲ ಅನ್ಕೊಂಡಿದ್ದೆ ಕಣಲ್ಲ. ಆ ಎಲ್ಲ ಎಲ್ಲ ಹಿಡ್ಕೊಂಡ್ ಬರ್ತಿದಾರೇನೋ ಮೀನು?
ಹ್ಞೂ ಕಣವು, ನಿನಗ್ ಗೊತ್ತಿಲ್ವೇನು ನೀನು? ನೀನು ಮನುಷ್ಯ, ನೀನು ಊರಲ್ಲಿ ಯಾಕಿದೆಯೋ ಏನಪ್ಪ ನಿನಗೆ? ಆ ಅಯ್ಯೋ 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 ಅಯ್ಯೋ, ಮೊನ್ನೆ ಏನು ಒಸಿ ಇಟ್ಕೊಂಬಂದ್ರೇನು ಅವ್ರನ್ನ ನೋಡ್ಬಿಟ್ಟು ಎಲ್ಲಾರು ಹೋಗಿ ಗಾಣ ಗಿಣ ಎಲ್ಲ ಮಾಡ್ಕೊಂಡೆಲ್ಲ ಇಟ್ಕೊಂಬರ್ತಿದಾರ ಕಣ. ನಾವು ಇಟ್ಕೊಂಬಂದಿದ್ರೆ ಆಗ್ತಿರ್ಲ್ವೇನೋ ರಂಗಪ್ಪ? ಹಾ ಬಾರ ಹೋಗ್ ಬರೋಣ. ನೀನೇನು ಜಾಸ್ತಿ ಏನು ನಿನ್ಕೊಬೇಡ ಕಣ್ ಬಾ, ಬಿಸ್ಲಲ್ಲಿ ಈ ಕಡೆನೇ ನೆರಳೈತೆ, ಒಂದ್ ಸ್ವಲ್ಪ ಮೋಡ ಮೋಡ ಆಗಂಗ ಬೇರೆ ಆಗೈತೆ, ನೋಡ ಬಾರ ಒಂದ್ ಸ್ವಲ್ಪ. ನಮ್ಗೇನೋ ಅವ್ರಂಗೆ 5-6 ಕೆಜಿ ಏನೋ ಬೇಡ, ಏನ್ 1 ಕೆಜಿ ಸಿಕ್ಕಿರು ಒಂದ್ ಅರ್ಧ ಕೆಜಿ ಸಿಕ್ಕಿರು ಸಾಕಣ. ಒಂದ್ ಸ್ವಲ್ಪ ಮೀನಿನ ಹುಳಿ ಮಾಡಿಸ್ಕೊಂಡು ತಿನ್ಬೋದು ಆರಾಮಾಗಿ. ಆ ಏನಿದ್ರು ನಾಟಿ ಮೀನಿನ ಸಾಂಬಾರ್ ರುಚಿನೇ ಬೇರೆದಲ್ವೆಲ್ಲ ರಂಗಪ್ಪ, ಅದಕ್ಕೆ ನನ್ಗೆ ಇಷ್ಟ, ಬಲು ಇಷ್ಟ. ದುಡ್ಡು ಕೊಟ್ಟೇನೋ ತಗೋಬೋದು ಕಳ್ಳ, ಯಾವ ದುಡ್ಡು ಕೊಟ್ಟು ತಿನ್ನೋದಕ್ಕಿಂತ ಹಿಂಗೆ ಮೀನು ಇಟ್ಕೊಂಬಂದ್ ತಿನ್ನೋದೀತೆ ನೋಡು, ಅದು ಅದ್ರ ರುಚಿನೇ ಬೇರೆದದು. ನಿನ್ಗೂ ಅನುಭವ ಆಗೈತೆ, ನಾನ್ ನಿನ್ನೇನ್ ಹೇಳೋದೇನಿಲ್ಲ, ಅದು ಕೇಳ್ತಿರೋದು. ಏ ಬಾರ್ಲ ಇಟ್ಕೊಂಬರೋಣ ಹೋಗಿಲೇ.
ನನಗೂ ಮೀನಿನ ಹುಳಿಂದ ತಿನ್ನೋ ಆಸೆ ಐತ್ ಕಣ ಶಂಕರಪ್ಪ. ಯಾಕ 2-3 ದಿವಸದಿಂದ ಬೇರೆ ನನಗೂ ಹುಷಾರಿಲ್ಲ, ಅದಕ್ಕೂ ಅದಕ್ಕೂ ಬಾಯಿ ಒಂಥರ ಸಪ್ಪೆ ಸಪ್ಪೆ ಆಗಂಗ ಆಗೈತೆ. ಮೀನಿನ ಹುಳಿಯಿಂದ ಊಟ ಮಾಡಿದ್ರೆ ಚೆನ್ನಾಗ್ ಊಟ ಮಾಡ್ಬೋದು, ಮುಂಗೆ ಮುದ್ದೆ ಚೆನ್ನಾಗ್ ನುಂಗ್ಬೋದು ಕಂಡ. ಏನ್ ಮಾಡ್ತೀಯಪ್ಪ, ಹುಷಾರಿಲ್ಲ ಬೇರೆ, ತಿರ್ಗಾ ಮತ್ತೆ ಜ್ವರ ಗಿರ ಬಂದ್ಬಿಟ್ರೆ ಏನಿಲ್ಲ. ನಮ್ಮ ಅಜ್ಜಿ ಮೀನಿಗಿನಿಗ್ ಹೋಗ್ಬಿಟ್ಟು ಬಿಸ್ಲಲ್ಲಿ ಓಡಾಡ್ಕೊಂಡ್ ಬಂದು ತಿರ್ಗಾ ಜ್ವರ ಗಿರ ಬಂದ್ಬಿಟ್ರೆ ನಮ್ಮ ಅಜ್ಜಿ ಬಿಡುತ್ತ ಅನ್ಕೊಂಡಿದ್ಯಾ? ಮನೆಯವರೆಲ್ಲ ಮಕ್ಕೋಗಿತಾರ ಕಣ್ಲೆ ಶಂಕರಪ್ಪ, ಅದೇ ಭಯ, ಇನ್ನೇನಿಲ್ಲ. ಏನ್ ಮಾಡೋದಂತ ಒಂದು ದಿಕ್ ತೋರ್ಸ್ತಿಲ್ಲ. ಬೆಳಗ್ಗೆಯಿಂದ ಮೋಡ ಬೇರೆ ಆಗ್ತೈತೆ, ಚಳಿ ಚಳಿ ಹಂಗ್ ಬೇರೆ ಆಗ್ತೈತೆ, ಏನಾರ ತಿನ್ಬೇಕನ್ನಸ್ತೈತೆ ನನ್ಗೂ. ಏನ್ ಮಾಡೋಣ? ಕೋಳಿ ಗಿಳಿ ಕಟ್ ಮಾಡಿಸ್ಕೊಂಬರೋಣ ಅಂದ್ರೆ ಬೈಯುತ್ತೆ ಅಜ್ಜಿ, ಈಟಾಗುತ್ತೆ, ಮಾತ್ರೆ ಗೀತ್ರೆ ಎಲ್ಲ ನುಂಗ್ತಿದ್ಯಾ ಸುಮ್ನಿರಂತ. ಈ ಕಡೆ ಮೀನ್ ಇಟ್ಕೊಂಬರೋಣ ಅಂತ ನೀನೇನೋ ಹೇಳ್ತಿದ್ಯಾ, ಆದ್ರೆ ಏನಪ್ಪ ಮಾಡೋದಂತ ಒಂದು ದಿಕ್ ತೋರ್ಸ್ತಿಲ್ಲ ನನಗೆ. ನಿನ್ ಜೊತೆ ಬರೋನೋ ಬೇಡವೋ, ಮನೆಯವ್ರಂತೂ ಕಳ್ಸಲ್ಲ ಕಳ್ಳಿ, ಅದಕ್ಕೆ ಭಯ ಆಗ್ತಿರೋ ನನಗೆ, ಇನ್ನೇನಿಲ್ಲ ಕಣೋ.
ನೋಡ ಎಂತ ಕೆಲ್ಸ ಆಗೋಯ್ತು. ಬೆಳಿಗ್ಗೆ ಅವ್ನ್ ಗಂಗಪ್ಪ ಕರ್ದ ಕಂಡ್ಲ ನನ್ಗೆ. ನಾನು ದಡ್ಡನ ಮಗ, ನಾನು ಏ ರಂಗಪ್ಪನು ಬರ್ತಾನಿನ್ನೇನೋ, ನಾನು ರಂಗಪ್ಪ ಬರ್ತೀವಿ ಕಂಡ್ ನಡಿ ಅಂತ ನಾನು ನಿನ್ ಕಾಯ್ಕೊಂಡು ನಿನ್ಕೊಂಡ್ಬಿಟ್ಟಿದ್ದು ನೋಡಿ ಎಂತ ತಪ್ಪಾಗೋಯ್ತು. ಅವ್ನ್ ಪಾಪ ಬೆಳಿಗ್ಗೆನೆ ಕರ್ದ ಕಣವು, ಬರ್ತೀಯನ್ ರಂಗಜ್ಜ ಮೀನ್ ಹಿಡಿಯಕ್ ಹೋಗ್ತಿದೀನಿ ಬಾ ಇಟ್ಕೊಂಬಂದ್ಬಿಡೋಣ ಬೇಗ ಅಂತ ಹೇಳ್ದ ಅವನು. ಏನ್ ನಾನ್ ಇನ್ನೇನ್ ನಿನ್ ಜೊತೆ ಬರೋಣ ಅಂತ ನಾನ್ ಸುಮ್ನಾದೆ. ಒಂದ್ ಸ್ವಲ್ಪ ತಿಪ್ಟೂರ್ ಬೇರೆ ಹೋಗ್ಬೇಕಿತ್ತಲ್ಲ ಹಂಗೆ. ನೀನ್ ನೋಡಿದ್ರೆ ಆ ಸಮಯ ಹಿಂಗ್ ಹೇಳ್ತಿದ್ಯಪ್ಪ. ಇವಾಗ ಏನ ಮಾಡೋದ್ ಇವಾಗ? ಒಬ್ನೇ ಅಂತೂ ಹೋಗಕ್ಕಾಗಲ್ಲ, ಬೇಜಾರಾಗುತ್ತೆ ನನಗೂ. ಆ ಬಿಡತ್ಲಾಗ ಹೋಗ್ಲಿ, ಇನ್ನೊಂದ್ 2-3 ದಿವಸ ಬಿಟ್ಟು ನಾವೇನೇನು ಇಬ್ರಾಳು ಹೋಗ್ ಬಂದ್ರೆ ಆಗುತ್ತೆ. 2-3 ದಿವಸ ಇನ್ನೆಲ್ಲ ಇವ್ರ ಮೀನೆಲ್ಲ ದಿನಾಲೂ ಊರವರೆಲ್ಲ ಹೋಗ್ಬಿಟ್ಟು ಇಟ್ಕೊಂಬರ್ತಿರೋರು ಮೀನ್ ಸಿಗುತ್ತಾ? ಇನ್ನು ಸಿಗಲ್ಲ, ಎಲ್ಲ ಖಾಲಿ ಮಾಡ್ಬಿಡ್ತಾರ ಬಿಡು.
ಶಂಕರಪ್ಪ, ಮೀನಿಂದಂಗಿರ್ಲಿ, ಇನ್ನೊಂದ್ 2-3 ದಿವಸ ಬಿಟ್ಟು ಬೇಕಾದ್ರೆ ಇಟ್ಕೊಂಬಂದ್ರೆ ಆಗುತ್ತಿಲ್ಲ ಅಂದ್ರೆ ಇನ್ನೇನು ಮಾಡಕ್ ಆಗಲ್ಲ. ಸಿಗೋದ್ರಲ್ಲೇನೆ ಇದ್ ಮಾಡೋದು ಇಲ್ಲ, ದುಡ್ಡು ಕೊಟ್ಟೆ ತಗೊಂಬಂದ್ ತಿನ್ನನ ಅಲ್ವದಲ್ಲ. ಮೊನ್ನೆ ಒಂದ್ ವಾರದಿಂದ ಹುಷಾರಿಲ್ಲ ಅಂತ ಹೇಳ್ತಿದ್ದೆ, ಯಾಕ ಎದೆ ನೋವು ಬರೀ ಅಂತ ಹೇಳ್ತಿದ್ದೆ. ಏನು ಹಾಸ್ಪಿಟ್ಲಿಗೆ ತೋರ್ಸ್ಕೊಂಡ್ ಬಂದ ಇಲ್ವಾ ನೀನು? ಆ?
ಏ ಇಲ್ ಕಣವ್, ಪರವಾಗಿಲ್ಲ, ಇವಾಗ ಒಂದ್ ಸ್ವಲ್ಪ ಉತ್ತಮ ಆಗೈತೆ ಅಷ್ಟೇ, ನೋವು ಬರ್ತಿಲ್ಲ ಏನಿಲ್ಲ. ನಾನೇನ್ ಹಾಸ್ಪಿಟ್ಲಿಗೆ ಏನ್ ತೋರಿಸ್ಲಿಲ್ಲ ಕಣ. ಗ್ಯಾಸ್ಟ್ರಿಕ್ ನಮ್ ಒಂದೆರಡು ಮಾತ್ರೆ ನುಂಗ್ದೆ, ಒಂದ್ ಸ್ವಲ್ಪ ಉತ್ತಮ ಆಯ್ತು. ಅದಕ್ಕತ್ಲಾಗ ಸುಮ್ನಾಗ್ಬಿಟ್ಟೆ ಗ್ಯಾಸ್ಟ್ರಿಕ್ ಆಗೈತೆ ಅನ್ಕೊಂಡು.
ಏ ಶಂಕರಪ್ಪ, ಥೂ ನಿನ್ನ, ನೀನ್ ಬರೀ ಇಂಥದೇ ಕಳ್ಳ. ಲೇ ಲೇ, ಆರೋಗ್ಯದ ಮೇಲೆ ಬೇಜವಾಬ್ದಾರಿತನ ತೋರಿಸ್ಬಾರ್ದು ಕಣೋ. ನೀನ್ ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು, ಒಂದ್ ಸ್ವಲ್ಪ ಜ್ಞಾನ ಇಡ್ಲಾ ಒಂದ್ ಸ್ವಲ್ಪ. ಲೇ, ವಯಸ್ಸಾಯ್ತ್ ಕಡ್ಲ ನಿನ್ಗೂನು. ಆ ಅಲ್ವದಲ್ಲ, ಎದೆ ನೋವು ಅಂತ ಹೇಳ್ತೀಯ, ಅವತ್ತಿನೂ ಹೇಳಿದೀನಿ ಹೋಗಿ ಹಾಸ್ಪಿಟ್ಲಿಗೆ ಒಂದ್ಸಲಿ ಡಾಕ್ಟರ್ ತೋರಿಸ್ಕೊಂಬಾರ್ಲ, ಹಂಗೆಲ್ಲ ಇದ್ ಮಾಡಂಗಿಲ್ಲ. ನಾ ಸುಮ್ ಸುಮ್ನೆ ನೀನು ಎದೆ ನೋವು ಅಂತ ಹೇಳ್ತೀಯ, ಯಾರಿಗ್ ಗೊತ್ತು ದೇವ್ರ ದಯದಿಂದ ಹೆಂಗ ಏನು ಆಗದ್ ಬೇಡ, ಆಗ್ದಲೇ ಇದ್ರೆ ಸಾಕು. ಆದ್ರೂ ಒಂದ್ ಸ್ವಲ್ಪ ಭಯ ಇರುತ್ತಲ್ಲ, ಅವಾಗವಾಗ ಎದೆ ನೋವು ಅಂತ ಹೇಳ್ತಿರ್ತೀಯ ಬೇರೆ. ಆ ವಾಕ್ ಮಾಡಲ್ಲ ಏನಿಲ್ಲ, ಬೆಳಿಗ್ಗೆ ಎದ್ದಡ್ಕೆಲ್ಲ ಒಂದ್ ಸ್ವಲ್ಪ ತೋಡುತ್ತವ, ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂಬಾರ್ಲ ಅಂತ ಹೇಳಿರು ತಲೆ ಕೆಡಿಸ್ಕೊಳಲ್ಲ. ಆ ನೋಡ, ಇವಾಗಿನ್ನು ಅವನು ಇವನು ಕಣವು, ನಮ್ಮೂರು ಅವನು ಯಾರಪ್ಪ ಅವನು ರಾಜಣ್ಣ ಕಂಡ, ಯಾಕ ಎದೆ ನೋವು ಎದೆ ನೋವು ಅಂತ ಯಾಕ ಸಿಕ್ಕಾಬಟ್ಟೆ ನೋವು ಅಂತ ಯಾಕ ಕುಸ್ತೆ ಬಿದ್ಬಿಟ್ನಂತೆ. ಅದೇನಾಯ್ತೋ ಏನೋ ಒಂದು ಗೊತ್ತಿಲ್ಲ ಕಣವು. ಅದಕ್ಕೆ ಆಂಬುಲೆನ್ಸ್ ಕರ್ಕೊಂಬಂದ್ಬಿಟ್ಟು ಬೇಗ ಹಾಸ್ಪಿಟ್ಲ್ ಕರ್ಕೊಂಡೋದ್ರು. ಇನ್ನು ಏನು ಎತ್ತ ಅಂತ ಏನು ವಿಚಾರ ಗೊತ್ತಿಲ್ಲ, ಅಲ್ಲೇ ಒಂದ್ ಕಾಲ್ ಗಂಟೆ ಹಿಂದೆ. ಅದಕ್ಕೆ ಹೇಳ್ತಿರೋದು ಒಂದ್ ಸ್ವಲ್ಪ ಆರೋಗ್ಯದ ಕಡೆ ನಿಗಾ ವಹಿಸ್ಬಿಟ್ಟು ಸುಮ್ಸೆನೆ ತಾಸ ಇದ್ ಮಾಡ್ಕೊಳೋದಲ್ಲ, ಒಂದ್ಸಲಿ ಹೋಗ್ ತೋರ್ಸ್ಕೊಂಬ ಮೊದ್ಲು ಹಾಸ್ಪಿಟ್ಲಿಗೆ.
ಏ ಏನು ಆಗಿಲ್ಲ ಕಣ್, ಸುಮ್ನಿರ್ಲ. ನೀನ್ ಯಾಕ್ಲ ರಂಗಪ್ಪ ಇಷ್ಟಂತ ತಲೆ ಕೆಡಿಸ್ಕೊಡ್ತೀಯ? ಏನೂ ಆಗಿಲ್ಲ. ನಾನು ಕೆಲವು ಟೈಮು ಇದು ಜಾಸ್ತಿ ಆ ಚಟ್ನಿದು ಮೆಣಸಿಕಾಯ್ದು ಅಂತವು ಜಾಸ್ತಿ ತಿನ್ಬಿಟ್ರೆ, ಖಾರ ಖಾರ ಅಂತದ್ದು ಅಂತವು ಈ ಕರ್ದಿರವು ಅವು ಇವು ತಿಂದ್ರೆ ಒಂದ್ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಂಗ ಆಗತ್ ಕಣ ಅಷ್ಟೇ. ಗ್ಯಾಸ್ಟ್ರಿಕ್ ಮಾತ್ರ ನುಂಗಿರೆ ಸರಿ ಆಗ್ಬಿಡುತ್ತೆ. ನೀನ್ ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ ಕಣ್, ಸುಮ್ನಿರ ರಂಗಪ್ಪ ಲೈ.
ಹಂಗಲ್ ಕಣ್ಲ ಶಂಕರಪ್ಪ, ಆದ್ರೂ ಒಂಚೂರು ಹಿಂಗೆ ಅವಾಗ ಅವಾಗ ನೀನು ಎದೆ ನೋವು ಅಂತ ಹೇಳ್ತಿರ್ತೀಯ. ಒಂದ್ಸಲಿ ಗವರ್ಮೆಂಟ್ ನೀನ್ ದುಡ್ಡು ಕೊಟ್ಟೆ ಹಾಕ್ಲ ತಲೆ ಕೆಡ್ಸ್ಕೊಂತೀಯ. ಗವರ್ಮೆಂಟ್ ಹಾಸ್ಪಿಟಲ್ ಎಲ್ಲ ಬಲು ಚೆನ್ನಾಗಿ ನೋಡ್ತಿದಾರೆ ಕಣೋ ನಮ್ ಗವರ್ಮೆಂಟ್ ಹಾಸ್ಪಿಟಲ್ಗಳಲ್ಲೆಲ್ಲ. ಹಂಗೇನಾರು ಆದ್ರೆ ಹಾಸನು ತುಮಕೂರು ಒಳ್ಳೊಳ್ಳೆ ಹಾಸ್ಪಿಟ್ಲ್ಗಳು ಇದಾವೆ, ಹೋಗ್ ತೋರ್ಸ್ಕೊಂಡ್ ಬರ್ಬೋದಪ್ಪ ಗವರ್ಮೆಂಟ್ ಹಾಸ್ಪಿಟ್ಲ್ಗಳೇ. ಒಂದ್ಸಲಿ ಹೋಗ್ ತೋರ್ಸ್ಕೊಂಬರೋಕೆ ಯಾಕಪ್ಪ ನಿನ್ಗೆ? ಆ ಏಯ್, ಆದ್ರೂನು ಒಂದ್ ಸ್ವಲ್ಪ ಭಯ ಇರುತ್ತಲ್ವಲ್ಲ ಶಂಕರಪ್ಪ, ಒಂದ್ಸಲಿ ನಿಮ್ ಮಗನ್ ಕರ್ಕೊಂಡು ಹೋಗ್ಬಿಟ್ಟು ಚೆನ್ನಾಗಿರೋ ಡಾಕ್ಟರ್ ನೋಡ್ಬಿಟ್ಟು ತೋರ್ಸ್ಕೊಂಬಾರಪ್ಪ ಒಂದ್ಸಲಿ, ಯಾಕ್ ಬೇಕು ಅದೆಂತದ ECGನೋ ಎಲ್ಲ ಮಾಡ್ತಾರಂತೆ ಕಣವು, ಎಲ್ಲ ಮಾಡಿಸ್ಬಂದು ಬಂದ್ಬಿಡು, ಒಂದ್ ಸ್ವಲ್ಪ ನೆಮ್ಮದಿ ಆಗಿರ್ತೀಯ ಅಂತ ನಂದು.
ಕಣ ಆಯ್ತ್ ತಾಳ ರಂಗಪ್ಪ, ಸುಮ್ನಿರ್, ಇವಾಗ ಬೈಯಕ್ ಬರ್ಬೇಡ ನೀನು. ನಾನೇನ್ ಆರಾಮಾಗಿ ಇದೀನಿ. ಹಂಗೇನಾದ್ರು ತಿರ್ಗಾ ಏನಾದ್ರು ಎದೆ ನೋವು ಕಾಣಿಸ್ಕಂತು ಅಂದ್ರೆ ಏನಿಲ್ಲ, ತಿರ್ಗಾ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ತೋರಿಸ್ಕೊಂಡೆ ಬರೋದು, ಅಡ್ಮಿಟ್ ಆಗ್ಬಿಡ್ತೀನಿ ಹೋಗ್ಬಿಟ್ಟು ಎಲ್ಲಾ ಚೆಕಪ್ ಎಲ್ಲ ಮಾಡಿಸ್ಕೊಂಡೆ ಬರೋದು. ನಮ್ಮ ಹುಡ್ಗಾನು ಹಂಗಂತಾನೆ ಹೇಳ್ತಿದ್ದ, ಅವಾಗವಾಗ ಎದೆ ನೋವು ಅಂತ ಹೇಳ್ತಿರ್ತೀಯ, ಒಂದ್ಸಲಿ ಆಸ್ಪತ್ರೆಗೆ ತೋರ್ಸ್ಕೊಂಡ್ ಬರ್ಬೇಕು ಅಂತ ಹೇಳ್ತಿದ್ದ. ಇರ್ಲಿ ಕಣ್ ಸುಮ್ನಿರ್ಲ ಪಾಪ, ಗ್ಯಾಸ್ಟ್ರಿಕ್ ಆಗಂಗ ಆಗುತ್ತಂತ ನಾನೇ ಸುಮ್ನಾಗ್ಸಿದ್ದೆ. ತಿರ್ಗಾ ಏನಾದ್ರು ನೋವು ಕಾಣಿಸ್ಕೊಂತು ಅಂದ್ರೆ ಹೋಗಿ ಒಂದ್ಸಲಿ ಹಾಸ್ಪಿಟ್ಲಿಗೆಲ್ಲ ಹೋಗಿ ಚೆಕಪ್ ಮಾಡಿಸ್ಕೊಂಡ್ ಬಂದ್ಬಿಡ್ತೀವಿ ಸುಮ್ಕೆ ಅತ್ಲಾಗಿ.
ಆ ಕೆಲಸ ಮಾಡಪ್ಪ, ಯಾಕಂದ್ರೆ ನಮ್ಗೂ ಒಂದ್ ಸ್ವಲ್ಪ ಭಯ ಇರುತ್ ಕಣವು ಶಂಕರಪ್ಪ. ಹಿಂಗ್ ಹೇಳ್ದೆ ಅಂತ ನೀನ್ ಬೇಜಾರ್ ಮಾಡ್ಕೋಬೇಡ ಮತ್ತೆ. ನೀನು ಖುಷಿಯಾಗೆ ಬರ್ತಿದ್ದೆ ನೋಡು, ನಾನು ಎದೆ ನೋವು ಅದು ಇದು ಅಂದ್ಕೊಂಡು ನಿನಗೂ ಬೇಜಾರ್ ಮಾಡಿಸ್ಬಿಟ್ಟೆ. ಏನ್ ಮಾಡ್ತೀಯಪ್ಪ, ನಮ್ಗೂ ಒಂದ್ ಸ್ವಲ್ಪ ನನ್ ಗೆಳೆಯ ಅಂದ್ರೆ ಒಂದ್ ಸ್ವಲ್ಪ ಭಯ ಇರುತ್ತಲ್ಲೋ, ಅದಕ್ಕೆ ಹೇಳ್ದೆ ಕಣಲೇ ಶಂಕರಪ್ಪ, ಬೇಜಾರ್ ಮಾಡ್ಕೋಬೇಡ.
ಏಯ್ ಲೇ ರಂಗಪ್ಪ, ನಂದು ನಿಂದು ದೋಸ್ತಿ ಇವತ್ತಿಂದೆಲ್ಲ, ಚಿಕ್ಕವ್ರಿಂದಾನು ನಿಮ್ಮ ಪಾಪ ಇದ್ದ ನೋಡು ಅವ್ನು ಸುನಿಲ ಅವ್ನು ಚಂದು, ಆವಾಗ್ಲಿಂದಾನು ಅವ್ರು ಅಷ್ಟುದ್ದಿಲ್ಲ, ಆವಾಗ್ಲಿಂದಾನು ನಾವು ಹಿಂಗೆ ಇದೀವಿ ಕಡ್ಲ. ಇವತ್ತಿನವರೆಗೂ ನಾವು ಜಗಳ ಆಡ್ಕೊಂಡು ಮುನಿಸ್ಕೊಂಡಿದ್ದಿಲ್ಲ. ಜಗಳ ಮಾಡ್ಕೊಂತೀವಿ, ಒಬ್ರಿಗೊಬ್ರು ಮಾತಾಡ್ಸ್ಕೊಂತೀವಿ, ಅದು ಬಿಟ್ರೆ ಹಂಗೇನಿಲ್ಲ. ಸುಮ್ನಿಲ್ಲ, ನೀನೇನ್ ಚಿಂತೆ ಮಾಡ್ಬೇಡ. ಸರ್ಕಣ ಆಯ್ತು, ಹಂಗಾರೆ ಹೋಗು, ಎಲ್ಲೋ ತೋಟದ ಹತ್ರ ಹೋಗ್ತೀನಿ ಅಂತ ಹೇಳ್ತಿದ್ಯಾ? ನನ್ಗೊಂದ್ ಸ್ವಲ್ಪ ಮಂತವ್ ಬೇರೆ ಕೆಲ್ಸ ಐತೆ, ಆಮೇಕಿಂದ ಸಿಗ್ತೀನಿ ಕಣ್ ಹೇಳು.
ಪಾಪ ಲೇ ಸುನಿಲ, ಏನ್ಲ ಮಾಡ್ತಿದೀಯಾ? ಏನ್ ಮನೆ ಮುಂದೆ ಹಿಂಗ್ ಕೂತ್ಕೊಂಡ್ಬಿಟ್ಟಿದ್ಯಾ? ಎಲ್ಲೋ ಎತ್ಲಕ್ ಹೋಗಿದಾರ ನಿಮ್ ಮನೆಯವ್ರು? ಯಾರು ಕಾಣ್ತಾನೆ ಎಲ್ಲೋ? ನಿಮ್ಮ ಅಜ್ಜಿ, ನಿಮ್ ತಾತ, ನಿಮ್ಮ ಅಪ್ಪಯ್ಯ, ನಿಮ್ಮ ಅಮ್ಮಯ್ಯ ಯಾರು ಕಾಣ್ತಿಲ್ಲ. ಎತ್ಲಕ್ ಹೋಗಿದಾರ ಮನೆಯವರೆಲ್ಲೋ?
ಅಣ್ಣ ಸಿದ್ದಣ್ಣ, ನಮ್ಮ ಅಪ್ಪ ಯಾನು ನಮ್ಮ ತಾತ ಎಲ್ಲರೂ ತೋಟದ ಹತ್ರ ಇದಾರೆ. ನಮ್ಮ ಅಜ್ಜಿ ಒಳಿಕೈತೆ, ನಮ್ಮ ಅಜ್ಜಿನೂ ನಮ್ಮಮ್ಮ. ಯಾಕಣ?
ನಿಲ್ಕಡ್ಲ ಪಾಪ, ನಿಮ್ಮ ಅಜ್ಜಿ ಇದ್ರೆ ಕರಿತೀಯ, ಒಂದ್ ಸ್ವಲ್ಪ ಏನೋ ಮಾತಾಡ್ಬೇಕಿತ್ತು.
ಹ್ಞೂ ಹ್ಞೂ ಸರಿ ಕಣ, ಆಯ್ತು ಕರಿತೀನಿ ತಡಿ.
ಇಲ್ಲ ಪಾಪ, ಮೊನ್ನೆ ಕ್ರಿಕೆಟ್ ಆಡ್ತಿರ್ಬೇಕಾದ್ರೆ ಯಾಕ ಜಗಳ ಆಡ್ತಿದ್ರಲ್ಲ ಎಲ್ಲಾರು ಹುಡುಗರು ಹುಡುಗರೇ, ಯಾಕ್ರ ಜಗಳ ಆಡ್ತೀರಾ? ಸುಮ್ಕೆ ಆಟ ಆಡಕ್ ಆಗಲ್ವೇಂದ್ರಲ್ಲ.
ಏ ಬಿಡೋಣ, ಅವೆಲ್ಲ ತಲೆ ಕೆಡಿಸ್ಕೊಬೇಡ ನೀನು. ಅವೆಲ್ಲ ನಮ್ಮ ಅಜ್ಜಿ ಮುಂದೆ ಹೇಳಕ್ ಹೋಗ್ಬೇಡ ಕಣ, ಸುಮ್ನಿರೋಣ. ಮಾತಾಡ್ಬೇಕಾದ್ರೆ ಅವೆಲ್ಲ ಕಾಮನ್ನು, ನಾವೇನೇ ಸುಮ್ನಾಗ್ತೀವಿ, ಅಣ್ಣ ಇಲ್ಲಿ ಕೇಳ್ತೈತೆ. ಅಣ್ಣ ಸಿದ್ದಣ್ಣ, ಏನಾದ್ರೂ ನಮ್ಮ ಅಜ್ಜಿ ಮುಂದೆ ಏನಾದ್ರು ಹೇಳಿಗಿಳಿಯ ಸುಮ್ಕಿರು. ನಮ್ಮ ಅಜ್ಜಿ ಇನ್ನೊಂದ್ ದಿವಸ ಆಟ ಆಡಕ್ ಕಲ್ಸೋ ಕಣಣ್ಣ.
ಹ್ಞೂ ಹ್ಞೂ ಸರಿ ಆಯ್ತು ಹಂಗಾರೆ, ಬೇಗ ನಿಮ್ಮ ಅಜ್ಜಿ ಕರೀಲ. ನೀನ್ ಕರೀಲಿಲ್ಲ ಅಂದ್ರೆ ನೋಡು, ತಿರ್ಗಾ ನಿಮ್ಮ ಅಜ್ಜಿ ಕರೆದ್ಬಿಟ್ಟು ನಾನೇ ಹೇಳ್ಬಿಡ್ತೀನಿ, ನಿಮ್ ಹುಡ್ಗ ಅವತ್ತು ಕ್ರಿಕೆಟ್ ಆಡ್ತಿರ್ಬೇಕಾದ್ರೆ ಒಬ್ರಿಗೊಬ್ರು ಎಲ್ಲಾರು ವಾದ ಮಾಡ್ಕೊಳ್ತಿದ್ರು, ಎಲ್ಲೋ ಆಟ ಆಡ್ಸೋಕೆ ಕಳ್ಸ್ಬೇಡ ಕಣಜ್ಜಿ ಅಂತ ಹೇಳ್ಬಿಡ್ತೀನಿ ನೋಡು. ಬೇಗ ಕರಿ ನಿಮ್ಮ ಅಜ್ಜಿಗೆ.
ಎಲ್ಲಾರು ಬಂದು ನಮ್ಮ ಅಜ್ಜಿ ಹತ್ರ ಚಾಡಿ ಹೇಳೋರೆ ಆದ್ರು. ಆಟ ಆಡ್ಬೇಕಾದ್ರೆ ಅವೆಲ್ಲ ಕಾಮನ್ ಅಪ್ಪ, ಅದಕ್ಕೆ ಅಣ್ಣ ಹಿಂಗ್ ಹೇಳದ. ಅಜಯ್, ಅಜಯ್, ಅಜ್ಜಿ ಬಾರಜ್ಜಿ ಇಲ್ಲಿ, ಅಜ್ಜಿ ಇಲ್ಲಿ ನೋಡಿಲಿ, ಈ ಅಣ್ಣ ಸಿದ್ದಣ್ಣ ಬಂದೈತೆ. ಯಾಕಲ್ಲ ಪಾಪ, ಯಾಕಲ್ಲ, ಯಾಕೆ ಏನಾಯ್ತಲ್ಲ ಹಿಂಗ್ ಕುಕ್ಕಣ್ತಿದೀಯ? ಸುಮ್ ಕುಕ್ಕಣಕ್ ಆಗಲ್ವಲ್ಲ? ಊಟ ಮಾಡಕ್ ಬಾರ್ಲ ಪಾಪ ಅಂತ ಕರೆದ್ರು ಊಟ ಮಾಡಲ್ಲ ಏನಿಲ್ಲ, ಮನೆ ಮುಂದೆ ಕುತ್ಕೊಂಡ್ಬಿಟ್ಟು ಅಜ್ಜಿ ಅಜ್ಜಿ ಅಂತ ಒಂದೇ ಸುಮ್ನೆ ಕೂಕಣ್ತಿದ್ಯಾ, ಯಾಕೆ ಹೇಳು? ನೋಡು ನೋಡಿ ಅಜ್ಜಿ ಮಾತಾಡೋದು. ಅಜಯ್, ನಾನೇನು ಕರೀಲಿಲ್ಲ, ಅಣ್ಣ ಸಿದ್ದಣ್ಣ ಬಂದೈತ್ ನೋಡು, ನೀನು ಕೇಳ್ಕೊಂಡು ಏನೋ ಮಾತಾಡ್ಬೇಕಂತೆ, ಅದೇನ್ ಕೇಳು. ಯಾಕ ಈ ಅಜ್ಜಿ ಸುಮ್ ಸುಮ್ಕೆ ನಮ್ಮ ಮೇಲೆ ರೇಗಾಡುತ್ತೆ?
ಪಾಪ ಸಿದ್ದಪ್ಪ, ಏನಲ್ಲ ಪಾಪ, ಚೆನ್ನಾಗಿದೀಯಾ? ಆ ಎಲ್ಲ ಎಷ್ಟ್ ದಿವಸ ಆಯ್ತು ನೀನು ಊರಲ್ಲಿ ಇದೆಯಲ್ಲ ಪಾಪ, ನೀನು ಕಾಣಿಸ್ತಾನೆ ಇರಲ್ವಲ್ಲ ಇಷ್ಟ್ ದಿವಸ.
ಕಣ್ ಗೌರಜ್ಜಿ ಚೆನ್ನಾಗಿದ್ದೀನಿ. ಅಲ್ಕಣ್ ಗೌರಜ್ಜಿ ನಂದಿರ್ಲಿ, ನಾನ್ ಕೆಲ್ಸಕ್ಕೆ ಅಲ್ಲಿ ಇಲ್ಲಿ ಓಡಾಡ್ತಿರ್ತೀನಿ, ಕಾಣಿಸಲ್ಲ. ನೀನೆಲ್ಲಜ್ಜಿ ಕಾಣಿಸ್ತಾನೆ ಇರಲಿಲ್ಲ ಇತ್ತೀಚಿಗೆ. ಮಂತಾವ್ ಬಂದು ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಕೊಂಡು ಹೋಗ್ತಿದ್ದೆ. ನಮ್ಮ ಹೆಂಗಸರು ಹೇಳ್ತಿದ್ರು, ಗೌರಜ್ಜಿ ಇತ್ತೀಚೆಗೆ ಯಾಕ ಮನೆ ಕಡೆನೇ ಬರ್ತಿಲ್ಲ ಏನು ಎತ್ತ ಅಂತ. ಏನ್ ಬೇಜಾರ್ ಗೀಜಾರ್ ಮಾಡ್ಕೊಂಡ್ರ ಏನು ನೀವು ಮಂತಾವ್ಲೆ ಬರ್ತಿಲ್ವಂತೆ?
ಪಾಪ ಸಿದ್ದಪ್ಪ, ಏನ್ ಇಲ್ಕಂಡ್ಲ ಪಾಪ, ನಿಮ್ ಮೇಲೆ ಅಂತದಕ್ಕ ಬೇಜಾರ್ ಮಾಡ್ಕೊಳ ನಾನು, ನಿನ್ಗೆ ಗೊತ್ತು ನಾನ್ ಯಾರ ಮೇಲೂ ಬೇಜಾರ್ ಮಾಡ್ಕೊಳಲ್ಲ ಅಂತ. ಏನಂದ್ರೆ ಯಾಕ ನನ್ ಕಾಲ್ ನೋವು ಬೇರೆ ಆಗಲ್ವಲ್ಲ ಪಾಪ, ಕಾಲ್ ನೋವು ಮಂಡಿ ನೋವು, ಹಂಗಾಗಿ ಹುಷಾರಿರಲ್ಲ ಅವಾಗ ಅವಾಗ. ಹಂಗೆ ನಾನು ಚಿಕ್ಕಿರೆ ಮಗನ್ ಊರಿಗೆ ಬೇರೆ ಹೋಗಿದ್ದು, ಅಲ್ಲೊಂದ್ 15 ದಿವಸ ಉಳ್ಕೊಂಡ್ ಬೇರೆ ಬಂದೆ. ಹಂಗಾಗಿ ಪುರ್ಸತ್ ಸಿಗಲ್ಕಂಡ್ಲೆ ಪಾಪ, ಇಲ್ಲಾಂದ್ರೆ ಬಂದು ನಿಮ್ ಹೆಂಗಸ್ರಿಗೆ ಮಾತಾಡ್ಕೊಂಡು ಹೋಗ್ತಿದ್ದೆ ನಮ್ಮ ಹುಡುಗಿಗೆ. ಏನ್ ಮಾಡ್ತೀಯ ಹೇಳು, ಪುರ್ಸತ್ ಸಿಗಲ್ವಲ್ಲ ಇತ್ತೀಚೆಗೆ, ಜಾಸ್ತಿ ಓಡಾಡಕ್ಕಾಗಲ್ಲ, ವಯಸ್ಸಾಯ್ತು, ಹಂಗಾಗಿ ಮಂತಾವ್ಲೆ ಇದ್ಬಿಡ್ತೀನಿ ಕಣ್ಣ ಪಾಪ. ಜಾಸ್ತಿ ಓಡಾಡ್ಬಿಟ್ರೆ ಕಾಲ್ ನೋವು ಕಣ್ಣ ಪಾಪ, ಏನ್ ಮಾಡೋದ?
ಎಲ್ಲಾರ್ಗು ಇದ್ದಿದ್ದೆ ಕಾಯಿಲೆಗಳು ಬಿಡ್ ಗೌರಜ್ಜಿ. ನಿಮ್ ವಯಸ್ಸಿನ ಕಾಲಕ್ಕೆ ನಾವೇನಾಗಿರ್ತೀವೋ ಗೊತ್ತಿಲ್ಲ. ಸದ್ಯ ನೀವು ಆರಾಮಾಗಿ ಕೆಲ್ಸ ಗಿಲ್ಸ ಮಾಡ್ಕೊಂಡ್ ಹೆಂಗೋ ಮಕ್ಳು ಮೊಮ್ಮಕ್ಳಲ್ಲಿ ಸೊಸೆಂದ್ರಲ್ಲೆಲ್ಲ ಹೆಂಗ ನೆಮ್ಮದಿ ಆಗಿದ್ದೀರಾ. ನಾವು ನಿಮ್ಮ ವಯಸ್ಸಿಗೆ ಬಂದಾಗ ಏನ್ ಇರ್ತೀವೋ ಏನ್ ಅಷ್ಟ್ರಲ್ಲಿ ಇರೋದೇ ಇಲ್ಲ. ಅದು ಬಿಟ್ಟಾಕು. ನೀವಂದ್ರೆ ಒಂದ್ ಸ್ವಲ್ಪ ಹಳೆ ಕಾಲದಲ್ಲೆಲ್ಲ ಬಿಗ್ಗಿಯಾಗಿ ಒಳ್ಳೆ ಆರೋಗ್ಯ ಅಂತದ್ದು ಊಟ ಫುಡ್ಗಳೆಲ್ಲ ತಿಂದು ಆರೋಗ್ಯ ಅಂದ ಚೆನ್ನಾಗೈತೆ, ಹೆಂಗ ಇರ್ಲಿ. ಅಲ್ಕಣ್ ಗೌರಜ್ಜಿ, ಮೊಟ್ಟೆ ಗಿಟ್ಟೆ ಇದಾವ ನಾಟಿ ಕೋಳಿ ಮೊಟ್ಟೆಗಳು? ನನ್ಗೆ ಒಂದ 15 ನಾಟಿ ಮೊಟ್ಟೆ ಬೇಕಿತ್ತು ಕಣ್ ಗೌರಜ್ಜಿ, ಅದಕ್ ಬಂದೆ ನಿನ್ಗೆ ಹುಡ್ಕೊಂಡು ನಿಮ್ ಅಂತವ.
ನಾಟಿ ಕೋಳಿ ಮೊಟ್ಟೆ ಇಲ್ಲ ಪಾಪ. ಇದಾವೆ, 15 ಇಲ್ಲ ಕಣ್ಲ ಪಾಪ, ಎಷ್ಟ ಒಂದ 10 ಇರ್ಬೇಕು, ಕೊಡ್ತೀನಿ ತಡಿ. ಕಣ್ಲ ಪಾಪ, ಏನ್ ಅಪರೂಪಕ್ಕೆ ನಾಟಿ ಮೊಟ್ಟೆ ಕೇಳ್ಕೊಂಡ್ ಬಂದ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ? ಆ
ಗೌರಜ್ಜಿ, ನಿನಗ್ ವಿಷಯ ಗೊತ್ತಿಲ್ವಾ? ಏನಿಲ್ಲ, ಮೊನ್ನೆ ಅದ್ ಮಳೆ ಬಂದಿತ್ತು ನೋಡು, ಆ ಮನೆ ನಮ್ಮ ಮನೆ ಪಕ್ಕದಲ್ಲಿ ಒಂದ್ ಸ್ವಲ್ಪ ಏನಾಗ್ಬಿಟ್ಟೈತಂದ್ರೆ ಅಲ್ಲಿ ಎಲ್ಲ ಜಾಸ್ತಿ ನೀರ್ ಗೀರ್ ಬಿಡ್ತಿರ್ತೀವಿ, ಅಲ್ಲಿ ಪಾಚಿ ಬೆಳೆದಂಗ್ ಬೆಳೆದ್ಬಿಟ್ಟೈತೆ. ನಮ್ಮ ಹೆಂಗಸ್ರು ಒಂದ್ ಸ್ವಲ್ಪ ಕ್ಲೀನ್ ಗೀನ್ ಏನೋ ಮಾಡಿಲ್ಲ, ಅದ್ ಪಾಚಿಗೆ ಹಂಗೆ ಬಿಟ್ಬಿಟ್ಟಿದಾರೆ. ನಮ್ಮ ಅಪ್ಪಯ್ಯ ಹೋಗಿದ್ದೇನೆ ಕಾಲಿಟ್ಟು ಮೊನ್ನೆ ಬಿದ್ದು ಒಂದ್ ಸ್ವಲ್ಪ ಮೂಳೆ ಒಂದ್ ಸ್ವಲ್ಪ ಫ್ರಾಕ್ಚರ್ ಆಗಂಗ ಆಗೈತಂತೆ. ಅದಕ್ಕೆ ಡಾಕ್ಟ್ರು ಒಂದ್ ಸ್ವಲ್ಪ ಚೆನ್ನಾಗಿರೋ ಫುಡ್ಗಳೆಲ್ಲ ತಿನ್ರಿ ಅಂತ, ಮೊಟ್ಟೆ ಗಿಟ್ಟೆ ಒಂದ್ ಸ್ವಲ್ಪ ಚೆನ್ನಾಗಿ ತಗೊಳ್ರಿ, ಕ್ಯಾಲ್ಸಿಯಂ ಐಟಮ್ ಅಂತ ಹೇಳಿರು. ಹಂಗಾಗಿ ಮೊಟ್ಟೆ ನಾಟಿ ಮೊಟ್ಟೆ ಎಲ್ಲಾರ್ಗೂ ಕೇಳ್ದೆ, ಎಲ್ಲಾರು ಇದ್ದವರು ಗೌರಜ್ಜಿ ಹತ್ರ ಇದ್ರೆ ಇರ್ಬೇಕಿನ್ನೇನು, ಇನ್ನೆಲ್ಲೂ ಇಲ್ಲ ಅಂತ ಎಲ್ಲ ಹೇಳಿರು. ಹಂಗಾಗಿ ನಿಂತಾವಲೆ ಹುಡ್ಕೊಂಬಂದೆ ಕಣ್ ಗೌರಜ್ಜಿ. ಈಗಳಜ್ಜಿ ಎಷ್ಟಾಯ್ತೋ ಅಷ್ಟೇ ಕೊಡು ಸದ್ಯ, ನನ್ಗೆ ಇವಾಗ ಅರ್ಜೆಂಟ್ ಬೇಕಿತ್ತು. ಆಮೇಕಿಂದ ಬೇಕಾದ್ರೆ ದಿವಸಕ್ಕೆ ಒಂದೊಂದ್ ಮೊಟ್ಟೆ ಕೊಟ್ಟು ಕಳ್ಸುವಂತೆ, ಇಲ್ಲ ನಾವೇ ಬಂದು ಇಸ್ಕೊಂಡು ಹೋಗ್ತೀವಿ. ಈಗ ಸದ್ಯ ಎಷ್ಟಾಯ್ತು ಅಷ್ಟು ಕೊಡು ಗೌರಜ್ಜಿ.
ಅಪ್ಪ ಮೊಟ್ಟೆ ಕೊಡೋದಂಗ ಇರ್ಲಿ ಕಣ್ಲ ಪಾಪ, ಅಲ್ವಲ್ಲ? ನಿಮ್ಮಪ್ಪ ಹಿಂಗೆ ಏನ್ ಜ್ಞಾನ ಬೇಡವಲ್ಲ, ಅಲ್ಲಿ ಪಾಚಿ ಐತೆ ನೋಡ್ಕೊಂಡ್ ಕಾಲಿಡ್ಬೇಕು, ಅವೆಲ್ಲ ಜ್ಞಾನ ಬೇಡವಾ? ಹೋಗತ್ಲಾಗಿ ಈ ವಯಸ್ಸಾದಿನ ಕಾಲಕ್ಕೆ ನೋಡ ಎಂತ ಕೆಲಸ ಮಾಡ್ಕೊಂಡ್ ಕುಂತೈತೆ. ಆ ಇವಾಗ ಡಾಕ್ಟ್ರ್ ಏನಂದ್ರಪ್ಪ, ಹುಷಾರಾಗುತ್ತಂದ್ರ ಪರವಾಗಿಲ್ವಾ, ಮೂಳೆ ಗೀಳೆ ಎಲ್ಲ ಆರಾಮ ಆಗುತ್ತಾ, ಏನ್ ತಿರ್ಗಾ ಹಂಗೆ ಆಗುತ್ತಾ, ಜಾಸ್ತಿ ಏಟಾಗೈತಂದ್ರ ಪಾಪ, ಏನ್ ಓಡಾಡಲ್ವೇನೋ?
ಸುಮ್ಕಿರ್ ಗೌರಜ್ಜಿ ಅತ್ಲಾಗಿ, ಅದ್ರ ಕತೆ ಏನ್ ಹೇಳ್ತೀಯ ಅತ್ಲಾಗಿ. ಅಪ್ಪ ಹಿಂಗೆ ಹಿಂಗ್ ಕಣ್ಣಿಂದ ನೋಡಕ್ ಆಗಲ್ಲ ಕಣ್ ಗೌರಜ್ಜಿ. ಅಪ್ಪಯ್ಯ ಏನಂದ್ರೆ ಮೊದ್ಲಿಂದಾನ ಒಂದ್ ಸ್ವಲ್ಪ ಸಾಧು ಮನುಷ್ಯ ನೋಡು, ಆಗಲ್ಲ ಅವ್ರ ಕೈಲಿ ತಡೆಯಕ್ ಆಗಲ್ಲ. ಮೊದ್ಲೇ ಶುಗರ್ BP ಬೇರೆ ಮನುಷ್ಯ, ಶುಗರ್ ಆಗಿ ಆಗಿ ಒಂದ್ ಸ್ವಲ್ಪ ಮೆತ್ಗಾಗೈತೆ ಬೇರೆ. ಅದಕ್ಕೂ ಅದಕ್ಕೂ ಈ ಮೂಳೆ ಬೇರೆ ಒಂದ್ ಸ್ವಲ್ಪ ಫ್ರಾಕ್ಚರ್ ಆಗಿರೋದಕ್ಕೂ ಅಯ್ಯೋ ಎದಳ್ತಾನೆ ಇಲ್ಲ ಕಣ್ ಗೌರಜ್ಜಿ. ಏನ್ ಮಾಡ್ತೀಯ, ಒಂದ್ ಸ್ವಲ್ಪ ವಾಶ್ರೂಮಿಗೆಲ್ಲ ಹೋಗ್ತಾರೆ, ಅದೇನ್ ಪ್ರಾಬ್ಲಮ್ ಇಲ್ಲ, ತೊಂದ್ರೆ ಏನಿಲ್ಲ, ಜಾಸ್ತಿ ಓಡಾಡ್ತಿಲ್ಲ. ಅದೇ ತೊಂದ್ರೆ. ಒಂದ್ ಸ್ವಲ್ಪ ಮೊಟ್ಟೆ ಗಿಟ್ಟೆ ಕೊಟ್ಟು ಟ್ರೀಟ್ಮೆಂಟ್ ಎಲ್ಲ ತಗೊಂತಿದ್ದಾರೆ, ಆರಾಮಾಗ್ಬಿಟ್ರೆ ಸಾಕಣ್ ಗೌರಜ್ಜಿ.
ಮಾಡಕ್ ಆಗಲ್ ಕಡ್ಲ ಪಾಪ, ವಯಸ್ಸಾದಿದ್ಮೇಲೆ ಏನು ಮಾಡಕ್ ಆಗಲ್ಲ. ಹೆಂಗ ನೀವು ನೋಡಪ್ಪ, ನಿಮ್ಮ ಅಪ್ಪ ಹಿಂಗೆ ಕೈ ಬಿಡ್ತಿಲ್ಲ, ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮ ಹಿಂಗೆ ಹೆಂಗ ನೋಡ್ಕೊಳ್ರಪ್ಪ, ಭಗವಂತ ಒಳ್ಳೇದ್ ಮಾಡ್ತಾನೆ. ಈಗಳಲ್ಲೇ ಪಾಪ ಸಿದ್ದಪ್ಪ, ನಿಮ್ಮ ಅಪ್ಪ ಹಿಂಗ್ ವಯಸ್ಸಾಯ್ತಂತ ಕೈ ಬಿಡಕ್ ಹೋಗ್ಬೇಡ್ಕಣಪ್ಪ, ಚೆನ್ನಾಗ್ ನೋಡ್ಕೊಳ್ಳು. ಮೊದ್ಲೆಲ್ಲ ನಿಮ್ಗೆ ಸಾಕಿ ಓದ್ಸಿ ಬರ್ಸೋದಕ್ಕೆಲ್ಲ ಬಹಳ ಕಷ್ಟಪಟ್ಟ ನಿಮ್ಮ ಅಪ್ಪನೂ ಮರಿಬೇಡ ಕಣ್ರಪ್ಪ. ಇವಾಗ ಮೆತ್ಕಾದ್ರು ಅಂತ ಬಿಟ್ಗಿಟ್ಟಿರ, ಮತ್ತೆ ಚೆನ್ನಾಗ್ ನೋಡ್ಕೊಂಡ್ ಸಾರ್ಕೊಳ್ರಿ.
ಕಣ್ ಗೌರಜ್ಜಿ. ಗೌರಜ್ಜಿ, ನಾನಾಗ್ಲಿ ನನ್ನ ಹೆಂಡತಿ ಆಗ್ಲಿ ಯಾವತ್ತಾದ್ರೂ ನಮ್ಮ ಅಪ್ಪ ಹಿಂಗೆ ನಮ್ಮ ಅಮ್ಮ ಹಿಂಗೆ ಏನಾದ್ರು ಮಾತಾಡಿದೀವಿ ಏನಜ್ಜಿ? ಅವರು ಚೆನ್ನಾಗಿದ್ರೆ ಸಾಕ್, ನಾನು ಅವ್ರಿಗೋಸ್ಕರನೇ ತಾನೇ ಇವೆಲ್ಲ ಕಷ್ಟ ಪಡ್ತಿರೋದು. ನೀನ್ ಹೇಳ್ತಿದ್ಯಲ್ಲ ಗೌರಜ್ಜಿ, ಚೆನ್ನಾಗೇ ನೋಡ್ಕೊಂಡ್ ತಿಂಗಂಡ್ ಸುಮ್ನಿರು, ನೀನ್ ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ. ಈಗ ಗೌರಜ್ಜಿ, ನನಗೆ ಇವಾಗ ಪುರ್ಸತ್ತಿಲ್ಲ, ಅರ್ಜೆಂಟಾಗಿ ಅಪ್ಪ ಹಿಂಗೆ ಮೊಟ್ಟೆ ತಗೊಂಡೋಗಿ ಕೊಡ್ಬೇಕು. ಹಂಗೆ ಮಂತ ಬೇರೆ ಕೆಲ್ಸಗಳೆಲ್ಲ ಇದಾವೆ, ಅಪ್ಪ ಇನ್ ಕೆಲ್ಸ ಎಲ್ಲ ನಾನೇ ಮಾಡ್ಬೇಕು, ಇನ್ನೇನ್ ತೋಟದ ಹತ್ರ ಹೊಲ್ದ ಹತ್ರ ಎಲ್ಲ ಹೋಗ್ ಬರ್ಬೇಕು. ಹಂಗಾಗಿ ಪುರ್ಸತ್ತಿಲ್ಲ ಕಣ್ ಗೌರಜ್ಜಿ. ಇವತ್ತಿನ್ನು ಡಿಸ್ಚಾರ್ಜ್ ಮಾಡಿಸ್ಕೊಂಬಂದು ಇವಾಗ ಒಂದ್ ಸ್ವಲ್ಪ ಉತ್ತಮ ಆಗೈತೆ, ಆರಾಮಾಗಿದ್ದಾರೆ. ಅದಕ್ಕೆ ಇದ್ರೆ ಕೊಡ್ ಗೌರಜ್ಜಿ.
ಒಳಿಕಿದಾವೆ, ಅದೆಷ್ಟಾಯ್ತು ಅಷ್ಟೇ ಕೊಡ್ತೀನಿ ತಡಿಯಪ್ಪ, ತಗೊಂಡು ಹೋಗುವಂತೆ ಪಾಪ. ಹುಷಾರಾದ್ರೆ ಸಾಕಣಪ್ಪ ನಿಮ್ಮ ಅಪ್ಪಯ್ಯ ಪಾಪ. ಹೋ, ಒಳ್ಳೆ ಮನುಷ್ಯ ಕಣೆ, ಎಂತ ಕೆಲಸ ಮಾಡ್ಕೊಂಡಿದಾನೆ. ಅಮ್ಮಯ್ಯ ಚೆನ್ನಾಗ್ ನೋಡ್ಕೊಳ್ತೈತೇನು? ಅಮ್ಮ ಹಿಂಗ ಹುಷಾರಿರಲ್ಲ ಅವಾಗ ಅವಾಗ. ಅವ್ರು ಆರಾಮಾಗಿದಾರ ಏನ ಅವ್ರು ಮೆತ್ಗಾಗಿದಾರ?
ಕಣ್ ಗೌರಜ್ಜಿ, ಅಮ್ಮಂದೇನ್ ತೊಂದ್ರೆ ಇಲ್ಲ ಕಣ್ ಗೌರಜ್ಜಿ, ಅಮ್ಮ ಆರಾಮಾಗೇನೆ ಆರೋಗ್ಯ ನೋಡ್ಕೊಂಡು ಚೆನ್ನಾಗಿರ್ತಾರೆ. ಅಪ್ಪ ಏನೋ ಚೆನ್ನಾಗೇ ಇದ್ರು ಕಣ್ ಗೌರಜ್ಜಿ, ಏನ್ ಮಾಡ್ತೀಯ ಗ್ಯಾಚಾರ, ಜಾರ್ ಬಿದ್ಬಿಟ್ಟು ಅಯ್ಯೋ ಅಂತಿದಾರೆ, ಏನ್ ಮಾಡೋಣ ಹೇಳ್ರಿ. ಹೊಟ್ಟೆ ಉರಿತ್ ನಮ್ಮ ಅಪ್ಪ ಹಿಂಗ್ ನೋಡಕ್ ಆಗ್ತಿಲ್ಲ ಕಣ್ ಗೌರಜ್ಜಿ ನನ್ ಕೈಲಂತೂ.
ಒಳಿಕ್ ಹೋಗ್ಬಿಟ್ಟು ಅಲ್ಲಿ ಮೊಟ್ಟೆ ಇದು ಬಾಕ್ಸ್ ಐತೆ ನೋಡು, ಮೊಟ್ಟೆ ಇಡ್ತೀನಿ ನೋಡು, ಅದೆಲ್ಲ ಎಷ್ಟಾಯ್ತು ಅಷ್ಟ್ ಮೊಟ್ಟೆನು ಒಂದ್ ಕವರಿಗೆ ಹಾಕೊಂಡ್ ತಗೊಂಬರ್ಲ ಪಾಪ ಇಲ್ಲಿ. ಹ್ಞೂ ಹ್ಞೂ ಸರಿ ಕಣಜ್ಜಿ, ಆಯ್ತು ಹೋಗ್ ತಗೊಂಬರ್ತೀನಿ ತಡಿ. ಇನ್ನೇನ್ಲ ಪಾಪ ಸಮಾಚಾರ? ಬಾರ್ಲ ಪಾಪ ಕೂತ್ಕ, ಟೀ ಗೀ ಕಾಯಿಸ್ಕೊಡ್ತೀನಿ, ಟೀ ಕುಡ್ಕೊಂಡು ಹೋಗುವಂತೆ ಕಣ್ ಬಾರು, ಅಪ್ರೂಪಕ್ ಬಂದ್ಯಾ ಮಂತವ.
ಇಲ್ಲ ಕಣ್ ಗೌರಜ್ಜಿ, ಇವಾಗ ನನ್ಗೆ ಪುರ್ಸತ್ತಿಲ್ಲ ಅಂತ ಹೇಳದ್ನಲ್ಲ ನಿಮ್ಗೆ, ಕೆಲ್ಸಗಳು ಬಹಳ ಇದಾವೆ. ನಾನ್ ಏನಂದ್ರೆ ಡಿಸ್ಚಾರ್ಜ್ ಮಾಡಿಸ್ಕೊಂಡ್ ಬಂದು ಮಂತವ ಬಿಟ್ಟು ಬೇಗ ಯಾಕೆ ಬಂದೆ ಅಂದ್ರೆ ಮೊಟ್ಟೆಗಳು ಇದಾವ ಇಲ್ವಾ ಅಂತ ಕೇಳ್ಕೊಂಬರೋಣಂತಾನೆ ಬಂದೆ. ಮತ್ತೆ ಇರಿಲ್ಲ ಅಂದ್ರೆ ಬೇರೆ ಕಡೆ ಏನಾದ್ರು ವಿಚಾರಿಸ್ಬಿಟ್ಟು ಅಡ್ಜಸ್ಟ್ ಮಾಡೋಣಂತ. ನೀನೇ ಬಾರ್ ಗೌರಜ್ಜಿ ಮಂತವ ಒಂದ್ ದಿವ್ಸ ಬಂದು ಅಪ್ಪ ಹಿಂಗು ಅಮ್ಮ ಹಿಂಗೆಲ್ಲ ಮಾತಾಡ್ಸ್ಕೊಂಬಾ.
ಅಲ್ಲ ಪಾಪ ಬರ್ಬೇಕಣ್ ಹೇಳು. ನನ್ಗೂನು ನೋಡೋಣ, ಇವತ್ ಸಂಜೆ ಅಷ್ಟೊತ್ತಿಗೆ ಬಂದು ಮಾತಾಡ್ಸ್ಕೊಂಡ್ ಬರ್ತೀನಿ ಕಣಪ್ಪ ನಿಮ್ಮ ಅಪ್ಪ ಹಿಂಗೆ ನಿಮ್ಮ ಅಮ್ಮಂಗೆಲ್ಲ. ಎಂತ ಕೆಲ್ಸ ಆಗೋಯ್ತಲ್ಲ ಪಾಪ. ಹೋ ಹೋಗತ್ಲಾಗಿ. ಅದೇ ಅದೇ ತಗೊಳಜಿ ಮೊಟ್ಟೆ.
ಪಾಪ ಇದ್ಯಾಕಲ್ಲ ಒಂದ್ ಕವರಲ್ಲಿ ಹಾಕೊಂಬಾರಲ್ಲ ಅಂತ ಹೇಳಿದ್ರೆ ಹಂಗೆ ತಗೊಂಬಂದಿಯಲ್ಲೋ.
ಇರ್ಲಿ ಬಿಡ್ ಗೌರಜ್ಜಿ, ಕವರು ಬೇಡ ಎಂತದು ಬೇಡ, ಹಂಗೆ ಕೈಲೇ ಇಟ್ಕೊಂಡು ಹೋಗ್ತೀನಿ ಕಣ್ಬಿಡು. ಇವಾಗ ಈಗ ಹೆಂಗಾಯ್ತು ಹಂಗೆ ಇಟ್ಕೊಂಡು ಹೋಗ್ತೀನಿ. ಗೌರಜ್ಜಿ ದುಡ್ಡು ಎಷ್ಟಂತ ಹೇಳ್ಬಿಡು, ಎಷ್ಟ್ ಮೊಟ್ಟೆ ಇದಾವೆ?
ಪಾಪ ನನಗೆ ದುಡ್ಡು ಗಿಡ್ಡು ಏನು ಬೇಡ ಕಣ. ನಿಮ್ಮ ಅಮ್ಮಯ್ಯ ಅಂದ್ರೆ ನನಗೆ ಬಹಳ ಅಭಿಮಾನ. ಕಷ್ಟ ಎಲ್ಲ ಆಗಿದ್ದಾರೆ ಮೊದ್ಲಿಂದಾನು, ನಾವೆಲ್ಲ ಸ್ವಂತ ಅಕ್ಕ ತಂಗಿ ಇದ್ದಂಗಿದೀವಿ ಮೊದ್ಲಿಂದಾನು. ಪಾಪ ನಿಮ್ಮಪ್ಪ ಹಿಂಗ್ ಹುಷಾರಿಲ್ಲ ಅಂತ ಹೇಳ್ತಿದ್ಯಾ, ಇವಾಗ ನಾನ್ ದುಡ್ಡು ಇಸ್ಕೊಳಕ್ ಆಗುತ್ತಲ್ಲ, ಒಂದ್ 10 ಮೂಟೆ ತಗೊಂಡೋಗು ಸುಮ್ಕೆ, ನೋಡೋಣ ಆಮೇಕಿಂದ ಬೇಕಾದ್ರೆ ಇಸ್ಕೊಂತೀನಿ. ಹೋಗ್ ಕೊಡಪ್ಪ ಮೊದ್ಲು, ಹುಷಾರಾದ್ರೆ ಆಗ್ಲಿ, ಆಮೇಕಿಂದ ಬೇಕಾದ್ರೆ ನೋಡ್ರೆ ಆಗುತ್ತೆ. ಈಗ ಮೊದ್ಲು ದುಡ್ಡು ಗಿಡ್ಡು ಎಂತದ ಬೇಡ, ಮೊಟ್ಟೆ ತಗೊಂಡೋಗ್ ಕೊಡಪ್ಪ, ನಿಮ್ಮಪ್ಪ ಹಿಂಗೆ ಹುಷಾರಾಗ್ಲಿ ಪಾಪ.
ಏ ಎಲ್ಲಾದ್ರೂ ಉಂಟೇನ್ ಗೌರಜ್ಜಿ, ಥೋ ಸುಮುಕ್ ತಗ. 5 ರೂಪಾಯಿ 6 ರೂಪಾಯಿ ಎಲ್ಲ ಮೊಟ್ಟೆ, ನಾಟಿ ಮೊಟ್ಟೆ 15 ರೂಪಾಯಿ 20 ರೂಪಾಯಿ ಹಾಕಿ ಕುಂತೈತೆ. ನೀನ್ ನೋಡಿದ್ರೆ ನೀನು ದುಡ್ಡು ಬೇಡ ಅಂತ ಹೇಳ್ತೀಯ. ತಗೊಳ್ ಗೌರಜ್ಜಿ ಸುಮ್ಕೆ, ಎಷ್ಟಂತ ಹೇಳ್ಬಿಡು ಗೌರಜ್ಜಿ, ನೀನು ಹಂಗೆಲ್ಲ ಮಾತಾಡ್ಬೇಡ.
ಪಾಪ ಸಿದ್ದಪ್ಪ, ನೀನ್ ಯಾಕಲ್ಲ ನೀನು ತಿರ್ಸ್ ಬೇರೆ ಮಾತಾಡೋದ್ ಕಲ್ತೀಯ? ನಾನು ಹೇಳಿದ್ ಮಾತ್ ಕೇಳ್ಬೇಕು ಇವಾಗ ಅಷ್ಟೇ, ನೀನು ಜಾಸ್ತಿ ಮಾತಾಡ್ಬೇಡ. ಮೊದ್ಲು ಪಾಪ ನಿಮ್ಮಪ್ಪ ಹಿಂಗ್ ಹುಷಾರಿಲ್ಲ ಅಂತ ಹೇಳ್ತೀಯ, ತಗೊಂಡೋಗ್ ಕೊಡ್ ತಗೊಳು. ಆ ದುಡ್ಡಿಂದ ಎಲ್ಲೂ ಏನು ಹೋಗಲ್ಲ, ಏನು ನಾನು ಏನು ಊರ್ ಬಿಟ್ಟು ಹೋಗಲ್ಲ, ನೀನು ಏನು ಊರ್ ಬಿಟ್ಟು ಹೋಗಲ್ಲ. ನೋಡೋಣಂತೆ ಅಮ್ಮಿಕಿಂದ, ಮೊದ್ಲು ಹುಷಾರಾಗ್ಲಿ, ತಗೊಂಡೋಗ್ ಕೊಡ್ ತಗೊಳಪ್ಪ ಮೊದ್ಲು.
ಸರಿ ಕಣ್ ಗೌರಜ್ಜಿ, ಆಯ್ತು.
ಯಾಕತ್ತೆ ಏನೇನೋ ಮಾತಾಡ್ತಿದ್ರಿ? ಯಾರಿಗೋ ಬಿದ್ದು ಏನೋ ಏಟಾಗೈತೆ, ಹುಷಾರಾಗಿದಾರ, ಚೆನ್ನಾಗ್ ನೋಡ್ಕ ಹಂಗೆ ಹಿಂಗೆ ಅಂತ ಹೇಳ್ತಿದ್ರಿ, ಯಾಕತ್ತೆ? ಯಾಕೆ ಯಾರಿಗೇನಾಯ್ತು? ಏನಿಲ್ ಕಣೆ ಅಮ್ಮಣಿ, ಅದೇ ಕಣಮ್ಮ ನಮ್ ಸಿದ್ದಪ್ಪ ಇದಾರ ನೋಡು, ಅವ್ರ ಅಪ್ಪಯ್ಯ ಇವ್ರು ಕರಿಯಣ್ಣ ಅವರು ಮೊನ್ನೆ ಜಾರಿ ಬಿಟ್ಬಿಟ್ಟಿದಾರ ಕಣಮ್ಮ. ಮಳೆ ಬಂದಿತ್ತು, ಒಂದ್ ಸ್ವಲ್ಪ ಪಾಚಿ ಕಟ್ಟಿತ್ತಂತೆ ಅವ್ರ ಮನೆ ಪಕ್ಕದಲ್ಲಿ. ಅದೇನಾಗ್ಬಿಟ್ಟೈತೆ, ಆ ಅಪ್ಪ ನೋಡಿಲ್ಲ ಏನಿಲ್ಲ, ಬಿದ್ದು ಸೊಂಟ ಏನೋ ಮುರ್ಕೊಂಡು ಒಂದ್ ಸ್ವಲ್ಪ ಏನೋ ಮೂಳೆ ಏನೋ ಆಗೈತಂತ ಹೇಳಿರಂತೆ. ಉತ್ತಮವಾಗಿ ಇದಾರಂತೆ, ನಡೀತಾರಂತೆ, ಆದ್ರೂ ಒಂದ್ ಸ್ವಲ್ಪ ತೊಂದ್ರೆ ಅಂತೆ. ಅದಕ್ಕೆ ಬಂದು ಮಾತಾಡ್ಕೊಂಡು ಮೊಟ್ಟೆ ತಗೊಂಡು ಹೋದ. ಅದಕ್ಕೆ ಅತ್ಲಾಗಿ ನಾನು ಹೇಳ್ತಿದ್ದೆ, ಒಂದ್ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡ್ರಪ್ಪ ವಯಸ್ಸಾದಿನ ಕಾಲಕ್ಕೆ, ಪಾಪ ನಿಮ್ಗೂನು ಕಷ್ಟಪಟ್ಟು ಸಾಕಿದಾರಂತ ಎಲ್ಲ ಹೇಳ್ತಿದ್ದೆ ಅಷ್ಟೇ ಕಣಮ್ಮ, ಇನ್ನೇನಿಲ್ಲ. ನೋಡು ವಯಸ್ಸಾದಿನ ಕಾಲಕ್ಕೆ ಎಂತ ಕೆಲ್ಸ ಆಗೋಗ್ಬಿಟ್ಟೈತ್ ಪಾಪ. ಆ ಓ ನೋಡತ್ತೆ, ಆ ಏನು ಮಾಡಕ್ಕಾಗಲ್ ಕಣತೆ ಗ್ಯಾಚಾರಗಳು. ಆ ವಜ್ಜ ನೋಡ್ಕೊಂಡಾರು ಹೋಗ್ಬೇಕಲ್ವಾ, ಕಾಲಿಡೋದಲ್ವಾ? ಆ ನೋಡು.